In this session, let us understand factors and multiples. Factors means numbers that exactly divide the given number without leaving remainder. ಹೌದಾ? Factors ಅಪವರ್ತನಗಳಂದ್ರೆ ಕೊಟ್ಟಂತ ಸಂಖ್ಯೆನ
ಶೇಷ ಉಳಿದಂಗೆ ಡಿವೈಡ್ ಮಾಡ್ತಕ್ಕಂಥ ಸಂಖ್ಯೆಗಳಿಗೆ ಆ ಸಂಖ್ಯೆಯ ಅಪವರ್ತನಗಳು factors ಅದಾರು. ಅಂದರೆ ಕೊಟ್ಟ ಸಂಖ್ಯೆಯನ್ನು ಯಾವ ಸಂಖ್ಯೆಗಳು ಸಂಪೂರ್ಣವಾಗಿ ಭಾಗ ಹೊಡಿತಾವಲ್ಲ, ರಿಮೈಂಡರ್ ಬಿಡ್ಲಾರ್ದನ, ಅವು ಏನಂತರು ಆ ಒಂದು ಕೊಟ್ಟ ಸಂಖ್ಯೆಯ ಅಪವರ್ತನಗಳು factors ಅಂತ ಕರೀತಾರು.
Which numbers are divided exactly by the given number are called, those numbers are called the multiples of the given number. ಅಂದ್ರೆ ಕೊಟ್ಟಂತ ಸಂಖ್ಯೆಯಿಂದ ಯಾವ ಸಂಖ್ಯೆಗಳು
ಸಂಪೂರ್ಣವಾಗಿ ಭಾಗ ಹೊಕ್ಕವು ವಿದೌಟ್ ಲಿವಿಂಗ್ ರಿಮೈಂಡರ್, ಆ ಎಲ್ಲ ಸಂಖ್ಯೆಗಳು ಕೊಟ್ಟಂಥ ಸಂಖ್ಯೆಯ ಮಲ್ಟಿಪಲ್ ಅಂತ ಕರೀತಾರೆ. Let us find factors of 24. Okay, 24ರ factors ಯಾವ್ಯಾವಪ್ಪ ಅಂದ್ರೆ 24ನ್ನು ಯಾವ ಸಂಖ್ಯೆಗಳು ಸಂಪೂರ್ಣ ಭಾಗ ಹೊಡಿತಾವು ಅಂದ್ರೆ ಯಾವ್ಯಾವ ಮಗ್ಗಿ ಒಳಗೆ ಯಾವ್ಯಾವ ಟೇಬಲ್ ಒಳಗೆ 24 ಬರ್ತೈತಿ ಅವೆಲ್ಲ ಸಂಖ್ಯೆಗಳು 24ರ factors ಆಗಿರ್ತಾವೆ. ಏನು ನೋಡಿ, 1, 1 into 24 24, 2 into 12 24, 3 into 8 24, 4 into 6 24, 6 into 4 24, 8 into 3 24, 12 into 2 24 and 24 into 1. ಹೌದಾ? 24 into 1 24. These all numbers divide 24 without leaving remainder. So ಈ ಎಲ್ಲ ಸಂಖ್ಯೆಗಳು 24ನ್ನು ಸಂಪೂರ್ಣವಾಗಿ ಭಾಗ ಹೊಡಿತಾವು, ಅಂದರೆ ಶೇಷವನ್ನು ಬಿಡಲಾರ್ದ, ಶೇಷ 0 ಬರುತ್ತೆ. ಆದ್ದರಿಂದ ಈ ಎಲ್ಲ ಸಂಖ್ಯೆಗಳನ್ನು 24ರ factors ಅಪವರ್ತನಗಳು ಅಂತ ಕರೀತಾರೆ. ಇನ್ನು multiples ಆಫ್ 24 ಅಂದರೆ 24 ಸಂಖ್ಯೆಯಿಂದ ಭಾಗ ಹೊಡೆಯತಕ್ಕಂಥ ಸಂಖ್ಯೆಗಳು ಅಂದರೆ 24 ಟೇಬಲಲ್ಲಿ ಬರ್ತಕ್ಕಂಥ ಎಲ್ಲ ಸಂಖ್ಯೆಗಳು ಏನಾಗ್ತವೆ 24ದ multiples ಆಕ್ಕವು. ಹಂಗ ನೋಡಿ, 24 ಟೇಬಲ್ಸ್ ಯಾವ ಬರ್ತಾವೆ ನೋಡೋಣ. Okay, 24 into 1 24, 24 into 2 48, 24 into 3 72, 24 into 4 96, ಹೌದಾ, ಎಟ್ಸೆಟ್ರಾ. ಈ ಎಲ್ಲ ಸಂಖ್ಯೆಗಳು ಅಂದರೆ 24ರ ಮಗ್ಯಾಗ ಟೇಬಲ್ನಾಗ ಬರ್ತಕ್ಕಂಥ ಎಲ್ಲ ಸಂಖ್ಯೆಗಳು ಏನಾಕ್ಕವು 24 Multiples ಆಕಾವು, ಅಂದ್ರೆ ಅಪವರ್ತ್ಯಗಳು ಆಕಾವು. ಈ ರೀತಿ factors ಅಂದ್ರೆ ಕೊಟ್ಟ ಸಂಖ್ಯೆಯನ್ನು ಭಾಗ ಹೊಡೆಯತಕ್ಕಂಥ ಎಲ್ಲ ಸಂಖ್ಯೆಗಳು factors ಅಪವರ್ತನ ಆಕಾವು. ಅದೇ ಸಂಖ್ಯೆ ಕೊಟ್ಟ ಸಂಖ್ಯೆಯಿಂದ ಭಾಗ ಹೊಡೆಯಲ್ಪಡ್ತಕ್ಕಂಥ ಸಂಖ್ಯೆಗಳು ಎಲ್ಲಕ್ಕವು ಆ ಸಂಖ್ಯೆಯ ಅಪವರ್ತ್ಯಗಳು. If you liked this session, please subscribe to my channel, hit the bell icon, give a like and share with your all friends. Thank you.